ನಮಸ್ಕಾರ, ಸಮಸ್ತ ಯೂಟ್ಯೂಬ್ ಚ ಚಾನಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಎಂ ಶಾಂತರಾಮ್ ಕುಡುವ ಮೂಡುಬಿದ್ರಿ. ನಾನು ಕಳೆದ ಸಂಚಿಕೆಯಲ್ಲಿ ಯಕ್ಷಗಾನದ ಪುಟಗಳಲ್ಲಿ ಜರುಗಿದಂತಹ ಹಲವಾರು ಸ್ವಾರಸ್ಯಕರ ಘಟನೆಗಳನ್ನು ನಿಮ್ಮ ಮುಂದೆ ಬಿತ್ತರಿಸಿದ್ದೆ. ಯಾಕೆಂದರೆ ಯಕ್ಷಗಾನದಲ್ಲಿ ಇಂತಹ ಹಲವಾರು ಘಟನೆಗಳು ಜರುಗುತ್ತದೆ. ಹಾಗೆಂತೇಳಿ ಯಕ್ಷಗಾನದಲ್ಲಿ ಏನು ಅದೇನು ಸಿದ್ಧವಾದಂಥ ಪಠ್ಯವಲ್ಲ. ಅಲ್ಲಿಯೇ ಕ್ಷಣಾರ್ಧದಲ್ಲಿ ಕಲಾವಿದರು ಎದುರು ಕಲಾವಿದರ ಪ್ರಶ್ನೆಗೆ ಉತ್ತರ ಕೊಡುವುದು ಅಥವಾ ಬೇರಾವುದೋ ರೀತಿಯಲ್ಲಿಯೋ ಮಾತನಾಡುವಾಗ ಹಲವಾರು ಸ್ವಾರಸ್ಯಕರ ಘಟನೆಗಳು ಜರುಗುತ್ತವೆ. ಈಗ ನಾನು ನಿಮ್ಮ ಮುಂದೆ ಹೇಳುತ್ತಿರುವುದು ಈ ಹಿಂದೆ ಐವತ್ತು ವರ್ಷಗಳ ಹಿಂದೆ ನಡೆಗಿದ್ದ ಒಂದು ಜರುಗಿದಂತಹ ಒಂದು ತಾಳಮದ್ದಳೆ ಕೂಟದಲ್ಲಿ ಒಂದು ಸ್ವಾರಸ್ಯಕರ ಘಟನೆ. ಭದ್ರಗಿರಿ ಅಚ್ಯುತದಾಸರ ಹೆಸರು ನೀವೆಲ್ಲರೂ ಕೇಳಿರ್ಬೋದು. ಸುಪ್ರಸಿದ್ಧ ಹರಿದಾಸರು ಇವರು. ಯಕ್ಷಗಾನ ಅರ್ಥಧಾರಿಗಳಲ್ಲ, ಹರಿಕಥಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರು. ಆದರೂ ಅಪರೂಪ ಅಪರೂಪಕ್ಕೊಮ್ಮೆ ಯಕ್ಷಗಾನ ತಾಳಮದ್ದಳೆಯಲ್ಲೂ ಭಾಗವಹಿಸಿದುಂಟು. ಇದು ಸಾಧಾರಣ ಐವತ್ತು ವರ್ಷಗಳ ಹಿಂದಿನ ಒಂದು ಘಟನೆ. ಭದ್ರಗಿರಿ ಅಚ್ಯುತದಾಸರು ಹಾಗೂ ಪೆರ್ಲ ಪಂಡಿತ್ ಪೆರ್ಲ ಕೃಷ್ಣ ಭಟ್. ಇವರು ಪೆರ್ಲ ಕೃಷ್ಣ ಭಟ್ರು ಪ್ರಕಾಂಡ ವಿದ್ವಾಂಸರು. ಅವರನ್ನು ಪಂಡಿತರು ಅಂತ ಹೇಳುವುದು. ಯಾಕೆಂದರೆ ಅವರು ಕನ್ನಡ, ಹಿಂದಿ ಹಾಗೂ ಸಂಸ್ಕೃತ ಈ ಮೂರೂ ಭಾಷೆಗಳಲ್ಲಿ ಪಂ ಪಂಡಿತ ಪದವಿಯನ್ನು, ವಿದ್ವಾನ್ ಪದವಿಯನ್ನು ಗಳಿಸಿದ ಕಾರಣ ಅವರನ್ನು ತ್ರಿಭಾಷಾ ಪಂಡಿತರು ಅಂತ ಕರೆಯುತ್ತಾರೆ. ಹಾಗೆ ಒಂದು ತಾಳಮದ್ದಳೆ ರುಕ್ಮಿಣಿ ಕಲ್ಯಾಣ ಒಂದು ತಾಳಮದ್ದಳೆಯ ಆಖ್ಯಾನ. ಅದರಲ್ಲಿ ಭದ್ರಗಿರಿ ಅಚ್ಯುತದಾಸರು ಶ್ರೀಕೃಷ್ಣನ ಪಾತ್ರದಲ್ಲಿದ್ದರು. ಅದರಲ್ಲಿ ರುಕ್ಮಿಣಿಯ ಅಣ್ಣ ರುಕ್ಮ ಎಂಬಂತಹ ಒಂದು ಕಳಪಾತ್ರ, ಅದನ್ನು ಪೆರ್ಲ ಪಂಡಿತರು ನಿರ್ವಹಿಸಿದ್ದರು. ಪೆರ್ಲ ಪಂಡಿತರು ಸಾಧಾರಣವಾಗಿ ಸಾತ್ವಿಕ ಪಾತ್ರಗಳಲ್ಲೇ ನಿರ್ವಹಿಸು ನಿರ್ವಹಿಸುವವರು. ಆದರೆ ಅಂದು ಅವರು ಕಳಪಾತ್ರವನ್ನು ನಿರ್ವಹಿಸಿದ್ದರು. ಹಾಗೆ ಅಲ್ಲಿ ರುಕ್ಮಿಣಿ ಕಲ್ಯಾಣದ ಕತೆ ಗೊತ್ತಿರ್ಬೋದು. ರುಕ್ಮಿಣಿಯನ್ನು ಶ್ರೀಕೃಷ್ಣನ ಅಪಹರಿಸಿಕೊಂಡು ಹೋಗುವಾಗ ಕೋಪಗೊಂಡಂಥ ಆಕೆಯ ಅಣ್ಣ ರುಕ್ಮ ಈತನು ಹಿಂಬಾಲಿಸಿಕೊಂಡು ಬಂದು ಯುದ್ಧ ಮಾಡ್ತಾನೆ ಕೃಷ್ಣನಲ್ಲಿ. ಕೊನೆಗೆ ಯುದ್ಧ ಮಾಡುವಾಗ ರುಕ್ಮ ಸೋಲುವಾಗ ಆತನನ್ನು ಕೊಲ್ಲಬಾರದು ಅಂತೇಳಿ ರುಕ್ಮಿ ಹೇಳುವಾಗ ಶ್ರೀಕೃಷ್ಣನು ಕನಿಕರಗೊಂಡು ಅವನ ತಲೆಯನ್ನು ಕ್ಷೌರ ಮಾಡಿ, ಅಂದರೆ ಬೋಳಿಸಿ ಅಂತ ಹೇಳ್ತೇವೆ ನಾವು, ಹಾಗೆ ತಲೆಯನ್ನು ಕ್ಷೌರ ನುಣ್ಣಗೆ ಬೋಳಿಸಿ ಅವನನ್ನು ಬಿಟ್ಟು ಬಿಡ್ತಾನೆ. ಅಂದರೆ ಅಪಮಾನ ಆದರೆ ಅದು ಸಹ ಸಾವಿಗೆ ಸಮಾನ ಇಂದಿನ ಕಾಲದಲ್ಲಿ. ಹಾಗೆಂತೇಳಿ ಅವನು ಸತ್ತ ಹಾಗೆ ಅಂತ ಎಣಿಸಿ ಕಳಿಸ್ತಾರೆ. ಆವಾಗ ಆ ಸನ್ನಿವೇಶ ಆದಾಗ ಪೆ ಪೆರ್ಲ ಕಣ್ ಪಂಡಿತರು ಹೇಳಿದರು ಭದ್ರಗಿರಿ ಅಚ್ಯುತದಾಸರ ಶ್ರೀಕೃಷ್ಣನಿಗೆ ಎದುರಾಗಿ, ಶ್ರೀಕೃಷ್ಣ ಪರಮಾತ್ಮ ನಿನ್ನನ್ನು ಸಕಲ ಶಾಸ್ತ್ರ ಪಂಡಿತರು ಈ ರೀತಿಯಾಗಿ ನಾನು ಹೇಳುವುದನ್ನು ಕೇಳಿದ್ದೇನೆ. ಆದರೆ ನೀನೀಗ ಮಾಡಿದ ಕೆಲಸ ನೋಡುವಾಗ ನೀನು ಸ ಕಲಶ ಅಸ್ತ್ರ ಪಂಡಿತ, ಅಂದರೆ ನೀನು ಚೂರಿ ಒಂದು ಚೂರಿಯನ್ನು ಹಿಡ್ಕೊಂಡು ನನ್ನ ತಲೆಯನ್ನು ಬೋಳಿಸಿದ್ದಿ. ಆದರೂ ನೀನು ಇಷ್ಟು ಮಾಡಿದಾಗ ನನಗೇನು ಬೇಸರ ಇಲ್ಲ. ಆದರೆ ನನ್ನದೊಂದು ಈಗಲೇ ಒಂದು ಘೋರವಾದಂಥ ಪ ಒಂದು ಶಪಥವನ್ನು ಮಾಡ್ತೇನೆ, ಇನ್ನು ಮುಂದೆ ನಾನು ಕ್ಷೌರ ಮಾಡುವುದಾದರೆ ನಿನ್ನ ಕೈಯಲ್ಲಿ ಮಾತ್ರ ಅಂತೇಳಿ ಶಪಥ ಮಾಡ್ತೇನೆ ಅಂತೇಳಿ ಹೇಳಿಬಿಟ್ರು. ಇಡೀ ಸಭೆ ನೆಗಡಿತು. ಭದ್ರಗಿರಿ ಅಚ್ಯುತದಾಸರು ನೆಗಡಿದರು. ಯಾಕೆಂದರೆ ಭದ್ರಗಿರಿ ಅಚ್ಯುತದಾಸರ ಶ್ರೀಕೃಷ್ಣ ಪಾತ್ರ ಅತ್ಯಂತ ಅತ್ ಉತ್ತಮವಾಗಿತ್ತು. ಅವರಿಗೂ ಸಹ ನಗು ಬಂತು. ಅಂದರೆ ಇಲ್ಲಿ ಅದರಲ್ಲಿ ನಾವು ಎರಡು ಅರ್ಥವನ್ನು ತಿಳ್ಕೊಳ್ಬೋದು. ಒಂದನೆಯದು, ಇನ್ನು ಮುಂದೆ ನಾನು ಕ್ಷೌರ ಮಾಡುವುದಾದರೆ ನಿನ್ನ ಕೈಯಲ್ಲಿ ಅಂತೇಳಿದರೆ ಶ್ರೀಕೃಷ್ಣನೇ ನನಗೆ ಕ್ಷೌರ ಮಾಡಬೇಕೆಂಬ ಒಂದು ಅರ್ಥವಾದರೆ, ಮ ಇನ್ನೊಂದು ಅರ್ಥ ಶ್ರೀ ನಿನ್ನನ್ನು ಕೊಲ್ಲದೆ ನಾನು ಕ್ಷೌರ ಮಾಡುವುದಿಲ್ಲ, ಅಂದರೆ ಕ್ಷೌರ ಮಾಡೋದು ನಿನ್ನಲ್ಲಿ ಅಂದರೆ ನಿನ್ನನ್ನು ಕೊಲ್ಲದೆ ಕ್ಷೌರ ಮಾಡುವುದಿಲ್ಲ ಎಂಬ ಅರ್ಥ. ಹೀಗೆ ಇದೊಂದು ಸ್ವಾರಸ್ಯಕರವಾದಂಥ ಒಂದು ಘಟನೆ ಆ ಕಾಲದಲ್ಲಿ ನಡೆದಿತ್ತು. ಹಾಗೆಯೇ ಪೆರ್ಲ ಕೃಷ್ಣ ಭಟ್ರು ಇದ್ದಂಥ ಇನ್ನೊಂದು ಪ್ರಸಂಗ ಇದು ಕೃಷ್ಣ ಸಂಧಾನ ಪ್ರಸಂಗ. ಅದರಲ್ಲಿ ಪೆರ್ಲ ಕೃಷ್ಣ ಭಟ್ರು ಅವರು ಶ್ರೀಕೃಷ್ಣನ ಪಾತ್ರದಲ್ಲಿದ್ದರು. ಹಾಗೆ ಅಲ್ಲಿ ಒಂದು ಕೌರವನ ಪಾತ್ರದಲ್ಲಿ ಬೇರೊಬ್ಬರು ಸುಪ್ರಸಿದ್ಧ ಕಲಾವಿದರಿದ್ದರು. ಹಾಗೆಯೇ ಅಲ್ಲಿ ಶ್ರೀಕೃಷ್ಣ ಸಂಧಾನ ಶ್ರೀಕೃಷ್ಣನು ಕೌರವನಲ್ಲಿ ಪಾಂಡವರಿಗೆ ರಾಜ್ಯವನ್ನು ಕೊಡಬೇಕು, ಒಂದು ಅರ್ಧ ರಾಜ್ಯ ಕೊಡಬೇಕು, ಇಲ್ಲದಿದ್ದರೆ ಕನಿಷ್ಠ ಐದು ಗ್ರಾಮವನ್ನಾದರೂ ಕೊಡಬೇಕು ಅಂತೇಳಿ ಕೇಳಲಿಕ್ಕೆ ಸಂಧಾನಕ್ಕೆ ಬರುವಂಥ ಕತೆ ಅದು. ಆವಾಗ ಕೌರವ ಒಪ್ಪುವುದಿಲ್ಲ. ಆಗ ಕೌರವ ಅಲ್ಲಿ ಒಂದು ಆಕ್ಷೇಪ ಮಾಡ್ತಾನೆ ಕೃಷ್ಣನಲ್ಲಿ, ಕೃಷ್ಣ ಇದು ನಿನ್ನ ನಾಟಕ ಎಲ್ಲ ನನ್ನ ನನ್ನ ಹತ್ರ ಬೇಡ, ನೀನು ಹಿಂದೊಮ್ಮೆ ಹೇಳಿದಂತೆ ಉಪಪ್ಲಾವ ಉಪಪ್ಲಾವಲಕ್ಕೆ ಬಂದಾಗ ಅಭಿಮನ್ಯುವಿನ ವಿವಾಹ ಕಾಲದಲ್ಲಿ ಉಪಪ್ಲಾವಲಕ್ಕೆ ಬಂದಿದ್ದಿ, ಆವಾಗ ನಿನ್ನಲ್ಲಿ ಹೇಳಿದಂಥ ಮಾತು ಪರಿಣಯದ ನೆವದಿ ಬಂದ ಅಸುರಾರಿ ಪಾಂಡವರ ಪಿರಿದು ಸಂತೈಸಿ, ಅಂದರೆ ಪರಿಣಯದ ನೆವದಿ ಬಂದ ಅಸುರಾರಿ ಪಾಂಡವರ ಪಿರಿದು ಸಂತೈಸಿ, ಅಂದರೆ ನೀನು ಪರಿಣಯದ ನೆವದಿಂದ ಬಂದದ್ದು, ನಿನ್ನ ಉದ್ದೇಶ ನನ್ನ ವಿರೋಧ ಅಂತೇಳಿ ಅಲ್ಲಿ ಹೇಳಿಬಿಟ್ರು. ಅದೊಂದು ನಿಜವಾಗಿ ಅದು ಪದ್ಯದಲ್ಲೇ ಉಂಟು, ಪ್ರಸಂಗದ ಪದ್ಯದಲ್ಲಿ. ಅದಕ್ಕೆ ಇವರು ಪೆರ್ಲ ಪಂಡಿತರು ಹೇಳಿದರು, ಕೌರವ ಅದು ನಾನು ಹೇಳಿದ ಮಾತಲ್ಲ, ಅದು ಬೇರೆಯವರು ಹೇಳಿದ್ದು ಹೇಳಿದ್ದು ಬೇರೆಯವರು ಹೇಳಿದ ಒಂದು ಕಾಲದಲ್ಲಿ ಪರಿಣಯ ನೆವದಿ ಅಂತೇಳಿ ಅವರು ಸೇರಿಸಿದ್ದು, ನಾನೇನು ಹೇಳಲಿಲ್ಲ. ಹಾಗೆ ಅದೇ ಇದರಲ್ಲಿ ಮುಂದಿನ ಪದ್ಯದಲ್ಲಿ ಉಂಟಲ್ಲ, ದುರುಳ ಕೌರವ ಕಳ ದುರ್ನೀತಿಯ ಪ ದುಷ್ಟ ಸುಯೋಧನ, ಅದನ್ನು ಹೇಳಿದ್ದಾರೆ. ಅದು ಸಹ ನಾನು ಹೇಳಿದಲ್ಲ, ಅದು ಹೇಳಿದವರು ಬೇರೆ ಅಂತ ಹೇಳುವಾಗ ಇಡೀ ಸಭೆ ಗೊಳ್ಳೆಂದು ನಕ್ಕಿತು. ಅಂದರೆ ಇದರ ಅರ್ಥ ಏನಂತೇಳಿದರೆ, ಅದನ್ನು ಹೇಳಿದವರು ಪ್ರಸಂಗಕರ್ತರು, ಪ್ರಸಂಗ ಮಾಡುವವರು. ಶ್ರೀಕೃಷ್ಣನೇ ಸ್ವಯಂ ಆ ರೀತಿಯಾಗಿ ಹೇಳಿದ್ದಾನಂತೇಳಿ ಅರ್ಥವಲ್ಲ, ಪ್ರಸಂಗಕರ್ತರು ಒಂದು ಅದಕ್ಕೊಂದು ಭಾವನೆ ಕೊಡಲಿಕ್ಕಾಗಿ ಆ ಒಂದು ವಾಕ್ಯವನ್ನು ಸೇರಿಸಿದ್ದು, ಅದನ್ನೇ ಅವರು ನೇರವಾಗಿ ಹೇಳಿಬಿಟ್ಟಿದ್ದರು. ಹಾಗೆಯೇ ಒಂದು ಶೇಣಿ ಗೋಪಾಲಕೃಷ್ಣ ಭಟ್ ಹಾಗೂ ತೆಕ್ಕಟ್ಟೆ ಆನಂದ್ ಮಾಸ್ಟರ್ ಇವರಿಬ್ಬರು ಒಂದು ಜನಪ್ರಿಯ ತಾಳಮದ್ದಳೆಯಲ್ಲಿ ಜನಪ್ರಿಯ ಜೋಡಿ. ಸುರತ್ಕಲ್ ಮೇಳದಲ್ಲಿ ಇವರೊಬ್ಬರದು ಕಳ ಹಾಗೂ ಒಬ್ಬರು ಪ್ರತಿನಾಯಕ, ಒಬ್ಬರು ನಾಯಕ, ಈ ಪ ಈ ಪಾತ್ರದಲ್ಲಿ ವಿಜೃಂಭಿಸಿದವರು. ನೂರಾರು ಪ್ರಕರಣಗಳಲ್ಲಿ ತೆಕ್ಕಟ್ಟೆ ಮತ್ತು ಶೇಣಿಯವರು ಎದುರಾಳಿಗಳಾಗಿ ಅಲ್ಲಿ ರಸಲೋಕದ ಒಂದು ಔತಣವನ್ನೇ ಒಂದು ಪ್ರೇಕ್ಷಕರಿಗೆ ಉಣಬಡಿಸಿದಂಥವರು. ಹಾಗೆ ಒಮ್ಮೆ ಪುರಭವನದಲ್ಲಿ ಒಂದು ಯಕ್ಷಗಾನ, ಇದು ಯಕ್ಷಗಾನ ತಾಳಮದ್ದಳೆ ಅಲ್ಲ, ಅಲ್ಲಿಂದು ವಾಲಿ ಮೋಕ್ಷ ತಾಳಮದ್ದಳೆ, ನಾನು ಸಹ ಅದರಲ್ಲಿ ಭಾಗಿಯಾಗಿದ್ದೆ ಒಂದು ಪ್ರೇಕ್ಷಕನಾಗಿ. ಹಾಗೆ ಅಲ್ಲಿ ಶೇಣಿಯವರದ್ದು ಯಥಾ ಪ್ರಕಾರ ಅವರು ವಾಲಿಯ ಪಾತ್ರವನ್ನು ಮಾಡುವುದು. ಅಲ್ಲಿ ಸುಗ್ರೀವನಾಗಿ ತೆಕ್ಕಟ್ಟೆ ಆನಂದ ಮಾಸ್ತರ್ ಇದ್ದರು. ಅಲ್ಲಿ ಸುಗ್ರೀವ ಸುಗ್ರೀವನಿಗೆ ರಾಮನೊಂದಿಗೆ ಸಖ್ಯವಾಗಿ ರಾಮನ ಒಂದು ಧೈರ್ಯವನ್ನು ಧೈರ್ಯದ ಮೇಲೆ, ಅಂದರೆ ರಾಮನು ಕೊಟ್ಟ ಮಾತಿನ ಮೇಲೆ ನಂಬಿಕೆ ಇಟ್ಟು ಮಗದೊಮ್ಮೆ ವಾಲಿಯನ್ನು ಯುದ್ಧಕ್ಕೆ ಕರೀತಾನೆ. ಈ ಮೊದಲೇ ವಾಲಿಯಲ್ಲಿ ಏಳೆಂಟು ಬಾರಿ ಯುದ್ಧಕ್ಕೆ ಹೋಗಿ ಸೋತು ಪೆಟ್ಟು ತಿಂದವ ಸುಗ್ರೀವ. ಆದರೆ ಈ ಸಲ ಒಂದು ರಾಮನ ಧೈರ್ಯದಲ್ಲಿ ಪುನೊಮ್ಮೆ ಅಲ್ಲಿ ಹೋಗ್ತಾರೆ ಯುದ್ಧಕ್ಕೆ. ಅಲ್ಲಿ ಯುದ್ಧಕ್ಕೆ ಹೋಗುವಾಗ ಅಲ್ಲಿ ಯುದ್ಧವಾಗ್ತದೆ. ಅಲ್ಲಿ ಯುದ್ಧವಾಗುವಾಗ ಅಲ್ಲಿ ಅಲ್ಲಿ ಯಥಾ ಪ್ರಕಾರ ಸುಗ್ರೀವನೇ ಸೋಲ್ತಾನೆ. ಅಂದರೆ ಅಲ್ಲಿ ರಾಮ ರಾಮನಿಗೆ ಸುಗ್ರೀವ ಮತ್ತು ವಾಲಿ ಯಾರಂತೇಳಿ ಗುರುತಿಡಲಿಕ್ಕಾಗಲಿಲ್ಲ. ಇಬ್ಬರು ನೋಡಲಿಕ್ಕೆ ತದ್ರೂಪ ಒಂದೇ ಲೆಕ್ಕ ಇದ್ದ ಕಾರಣ ಆತನು ಅವರನ್ನು ಕೊಲ್ಲ ವಾಲಿಯನ್ನು ಕೊಲ್ ಕೊಲ್ಲುವ ಬರದಲ್ಲಿ ಎಲ್ಲಿ ಅದು ಸುಗ್ರೀವನಿಗೆ ಬಾಣ ತಾಗಿದರೆ ಅಂದರೆ ಯಾರಂತ ಗೊತ್ತಾಗುವುದಿಲ್ಲ. ಅದಕ್ಕಾಗಿ ಅವರು ಅಲ್ಲಿ ಬಾಣ ಪ್ರಯೋಗ ಮಾಡುವುದಿಲ್ಲ. ಇಲ್ಲಿ ಸುಗ್ರೀವನಿಗೆ ವಾಲಿ ಬೇಕಾದಷ್ಟು ಹೊಡೆಯುತ್ತಾನೆ. ಹೊಡೆದು ಕೊನೆಗೆ ಅವರು ಶ್ರೇಣಿಯವರು ಹೇಳ್ತಾರೆ, ಏನು ಮಾಡುವುದು, ನನ್ನ ತಮ್ಮ ಇವ ಇಲ್ಲಿ ಬಿದ್ದಿದ್ದಾನೆ, ಇವನನ್ನು ಇಲ್ಲೇ ಕೊಲ್ಬೋದಿತ್ತು, ಆದರೆ ಏನು ಮಾಡುವುದು, ಈಗ ಚಳಿ, ಇವನನ್ನು ಕೊಂದರೆ ಎಷ್ಟಾದರೂ ತಮ್ಮ, ನನಗೆ ಸೂತಕ, ನಾನು ಹೋಗಿ ಪುನಃ ಈ ಹೊಳೆಯಲ್ಲಿ ಚಳಿಯಲ್ಲಿ ಸ್ನಾನ ಮಾಡುವುದು ಬೇಕಾ, ಅದಕ್ಕಾಗಿ ಇವನನ್ನು ಜೀವ ಸಹಿತ ಬಿಟ್ಟಿದ್ದೇನೆ. ಹಾಗೆಂತೇಳಿ ಇವನನ್ನು ಎರಡು ಕಾಲಲ್ಲಿ ಒದ್ದು, ಅಂದರೆ ಪದ್ಯದಲ್ಲಿರುವಂಥದ್ದು, ಎರಡು ಕಾಲಿನಿಂದ ಇವನಿಗೆ ಒದ್ದು ಕಳಿಸ್ತಾರೆ, ಇನ್ನು ಮುಂದೆ ಇವನೊಂದು ಒಂದು ನೂರು ವರ್ಷ ಈಚೆ ಬರಬಾರ್ದು ಅಂತೇಳಿ ನಿರ್ಗಮಿಸಿದರು. ಅಷ್ಟಾಗಿ ತೆಕ್ಕಟ್ಟೆಯವರು ಸಹ ಪ್ರಕಾಂಡ ವಿದ್ವಾಂಸರೇ, ಮೆಲ್ಲ ಎದ್ರು, ಎದ್ದು ಸುತ್ತಲೂ ನೋಡಿದರು ವಾಲಿ ಇದ್ದಾನೆ ಅಂದೋಡಿ. ಮತ್ತು ದೇವರು ದೊಡ್ಡವ, ನನ್ನ ಅಣ್ಣನಾದಂಥ ವಾಲಿಗೆ ಸ್ನಾನ ಮಾಡುವ ಒಂದು ಅಭ್ಯಾಸ, ಒಳ್ಳೆಯ ಅಭ್ಯಾಸ ಇಲ್ಲದ ಕಾರಣ ನಾನು ಬದುಕಿದೆ, ಇಲ್ಲದಿದ್ದಲ್ಲಿ ಇವತ್ತು ಸುಗ್ರೀವ ಸಾಯ್ತಿದ್ದ. ಅಣ್ಣ ಹೇಳಿದಲ್ಲ, ಪುನಃ ಸೂತಕ ಸ್ನಾನ ಮಾಡಬೇಕೆಂಬ ಕಾರಣಕ್ಕೆ ಬಿಟ್ಟಿದೆ ಅಂತೇಳಿ, ದೇವರು ದೊಡ್ಡವ ಅಂತೇಳಿ ಹೋಗಿ ಇಡೀ ಸಭೆ ಗೊಳ್ಳೆಂದು ನಕ್ಕು ಬಿಟ್ಟಿತು. ಹಾಗೆ ತೆಕ್ಕಟ್ಟೆಯವರದ್ದು ಅಂತ ತುಂಬ ಒಂದು ಹಾಸ್ಯದ ಭರಿತವಾದಂಥ ಕೆಲವು ಪ್ರಕರಣಗಳಿವೆ. ಒಂದು ಸುರತ್ಕಲ್ ಮೇಳದಲ್ಲಿ ಶನೀಶ್ವರ ಮಹಾತ್ಮೆ, ಇದರ ಕಳೆದ ಸಂಚಿಕೆಯಲ್ಲಿ ಒಂದು ನಂದಿಶೆಟ್ಟಿಯ ಪಾತ್ರದ ಬಗ್ಗೆ ಒಂದು ಹೇಳಿದ್ದೇನೆ. ಅದರಲ್ಲಿ ನಂದಿಶೆಟ್ಟಿಯ ಪಾತ್ರ ಮಾಡುವುದು ತೆಕ್ಕಟ್ಟೆ ಆನಂದ ಮಾಸ್ತರು. ತೆಕ್ಕಟ್ಟೆ ಆನಂದ ಮಾಸ್ತರು ನಂದಿಶೆಟ್ಟಿಯ ಪಾತ್ರ ಹೇಗೆ ಅಂತೇಳಿದರೆ ಅತ್ಯಂತ ಜುಪುಣ. ಅವನು ಜುಪುಣತನದಲ್ಲೇ ಅವನದಾದಂಥ ಎಲ್ಲ ಕಾರ್ಯಗಳು. ಹಾಗೆ ಅಂತಹ ಜು ಜುಪುಣ ಅಲ್ಲೊಂದು ಪ್ರಕರಣ ಆಗ್ತದೆ. ವಿಕ್ರಮಾದಿತ್ಯನಿಗೆ ಶನಿ ಪೀಡಿತನಾಗಿ, ವಿಕ್ರಮಾದಿತ್ಯ ಶನಿಯಿಂದ ಕಾರಣದಿಂದ ಆತನು ದೇಶಭ್ರಷ್ಟನಾಗಿದ್ದುಕೊಂಡು ಇದ್ದ ಬಂಗಾರ ಒಡವೆ ಎಲ್ಲವನ್ನು ಕಳಕೊಂಡು ಅನಾಥನಾಗಿಕೊಂಡು ತಾಮ್ರಲಿಂದಾಪುರ ಎಂಬ ಊರಿಗೆ ಬರ್ತಾರೆ. ಅಲ್ಲಿ ತಾಮ್ರಲಿಂದಾಪುರದಲ್ಲಿ ವರ್ತಕನಾಗಿ ಇದ್ದವ ಈ ನಂದಿಶೆಟ್ಟಿ, ಅದು ತೆಕ್ಕಟ್ಟೆಯವರು ಮಾಡುವಂಥ ಪಾತ್ರ. ಅಲ್ಲಿ ತೆಕ್ಕಟ್ಟೆಯವರು ಇವರನ್ನು ನೋಡ್ತಾನೆ, ಈ ವಿಕ್ರಮಾದಿತ್ಯನನ್ನು. ಹೆಸರು ಏನು ಕೇಳುವಾಗ ಆತನು ನನ್ನ ಹೆಸರು ವಿಭಾಕರ ಅಂತ ಹೇಳ್ತಾನೆ, ವಿಕ್ರಮಾದಿತ್ಯ ಅಂತ ಹೇಳುವುದಿಲ್ಲ. ಯಾಕೆಂದರೆ ಶನಿ ಪೀಡಿತನಾದಂಥ ನಾನು ಈಗ ಬ ಸಂಪೂರ್ಣ ಬದಲಾಗಿದ್ದೇನೆ, ನಾನು ವಿಕ್ರಮಾದಿತ್ಯ ಅಂತ ಹೇಳಿದ್ರು ಯಾರೂ ನಂಬುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಈಗಂತೆ ಭಾವಿಸಿ ಅವರು ವಿಭಾಕರ ಅಂತ ಹೇಳ್ತಾರೆ. ಆಗ ಇವನು ತೆಕ್ಕಟ್ಟೆಯವರೊಂದು ಆಲೋಚನೆ ಆಲೋಚನೆ ಮಾಡಿ, ಅಲ್ಲಿ ಅವರು ಜುಪ್ಪಣತನ, ನನಗೆ ಅಂಗಡಿಯಲ್ಲಿ ಕೆಲಸಕ್ಕೆ ಜನ ಇಲ್ಲ, ಈಗ ಇವನು ಇವನು ಬಂದ ನಂತರ ನನಗೆ ವ್ಯಾಪಾರ ಸ್ವಲ್ಪ ಜಾಸ್ತಿ ಉಂಟು, ಇವನಲ್ಲಿ ಕಟ್ಟೆಯ ಮೇಲೆ ಮಲಗಿದ್ದಾನೆ, ಇಲ್ಲಿ ನನ್ನ ಅಂಗಡಿಯಲ್ಲಿ ವ್ಯಾಪಾರ ಜಾಸ್ತಿ, ಆದ್ದರಿಂದ ಒಂದು ಕೆಲಸ ಮಾಡುವ, ನನಗೊಬ್ಬಳು ಮಗಳಿದ್ದಾಳೆ ಆಲೋಲಿಕೆ ಅಂತೇಳಿ, ಅವಳನ್ನು ಇವನಿಗೆ ಕೊಟ್ಟು ಮದುವೆ ಮಾಡಿದರೆ ನನಗೆ ಎರಡು ಲಾಭ ಉಂಟು. ಒಂದು, ನನ್ನ ಮಗಳಿಗೆ ಧರ್ಮಕ್ಕೆ ಮದುವೆ ಆಯಿತು, ಇವ ಅನಾಥ, ಇವನಿಗೆ ಯಾರೂ ಇಲ್ಲ. ಎರಡನೆಯದು, ನನ್ನ ಅಂಗಡಿಗೆ ಒಂದು ಕೆಲಸಕ್ಕೆ ಧರ್ಮಕ್ಕೆ ಜನ ಆಗಲಿಲ್ವ, ಪುನಃ ಸಂಬಳ ಕೊಡಬೇಕು ನಾನು. ಹಾಗೆ ಅಂತೇಳಿ ಅವರು ತೆಕ್ಕಟ್ಟವರು ಹೇಳಿ ವಿಕ್ರಮಾದಿತ್ಯನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಆಲೋಲಿಕೆ ಹತ್ರ ಎಲ್ಲ ಹೇಳ್ತಾರೆ ಅವರು. ಆಲೋಲಿಕೆ ಹತ್ರ ಅಲ್ಲಿ ಏಳು ಸಾವಿರ ಅಲ್ಲಿ ಜಿಪ್ಪುಣತನವನ್ನು ಅವರು ಹೇಳಿಕೊಂಡಲ್ಲಿ ಆಲೋಲಿಕೆಯನ್ನು ಕರೆದು, ಮಗಳೇ ಆಲೋಲಿಕೆ, ನೀನು ಉಪ್ಪರಿಗೆಯಲ್ಲಿ ಒಬ್ಬ ಇದ್ದಾನೆ ವಿಭಾಕರ ಅಂತೇಳಿ, ನೀನು ಅವನ ಬಳಿಗೆ ಹೋಗಬೇಕು. ಹೋಗುವಾಗ ಅಲ್ಲಿ ಬೆಳ್ಳಿಯ ಅರಿವಾಣ ಉಂಟು, ದೊಡ್ಡ ಬೆಳ್ಳಿಯ ಅರಿವಾಣ, ದೊಡ್ಡ ಬೆಳ್ಳಿಯ ಅರಿವಾಣ ಇಟ್ಕೊಂಡು ಅದರಲ್ಲಿ ವೀಳ್ಯದೆಲೆ ಮತ್ತು ನಾಲ್ಕು ಗೋಟಡಿಕೆ ಇಟ್ಕೊಂಡು ಅವನಿಗೆ ತಿನ್ನಲಿಕ್ಕೆ ಕೊಡಬೇಕು. ಮತ್ತು ಇನ್ನೊಂದು ಅಲ್ಲಿ ಸಣ್ಣ ಬೆಳ್ಳಿಯ ಒಂದು ಪಾತ್ರೆ ಉಂಟು, ಅದರಲ್ಲಿ ಹಾಲು ಕೊಂಡೋಗಬೇಕು. ಆವಾಗ ಅಲ್ಲಿ ರಮೇಶ್ ಆಚಾರ್ಯರು ಹಾಲುಲಿಕೆ ಮಾಡುವವರು, ಅದ್ಯಾಕೆ ಅಪ್ಪ ಸಣ್ಣ ಬೆಳ್ಳಿ ಲೋಟ ದೊಡ್ಡದುಂಟು, ದೊಡ್ಡದೇ ಕೊಂಡೋಗುವ, ಯಾಕೆಂದರೆ ವೀಳ್ಯದೆಲೆ ಹಾಕಲಿಕ್ಕೆ ಅರಿವಾಣ ದೊಡ್ಡದಿಲ್ವಾ? ಮಗಳೇ ನಿನಗೆ ಗೊತ್ತಿಲ್ಲ, ಅರಿವಾಣ ಎಷ್ಟೇ ದೊಡ್ಡದಿದ್ರು ಪುನಃ ನಮಗೇ ಬರುವುದು. ಆದರೆ ಬೆಳ್ಳಿಯ ಲೋಟ, ಬೆಳ್ಳಿಯ ಪಾತ್ರೆಯಲ್ಲಿ ಹಾಲು ದೊಡ್ಡ ಪಾತ್ರೆಯಲ್ಲಿ ಕೊಟ್ಟರೆ ಹಾಲು ಅಷ್ಟು ಕುಡಿದಿಲ್ವ ಅವ, ಆದ್ದರಿಂದ ಅದಕ್ಕೆ ಅಷ್ಟೇ ಸಾಕು. ಅಂದರೆ ಅಲ್ಲಿ ಜಿಪುಣತನದ ಬುದ್ಧಿ. ಕೊನೆಗೆ ಅಲ್ಲಿ ಏನೋ ಒಂದು ಪ್ರಕರಣವಾಗಿ ಅಲ್ಲಿ ಶನಿಯಿಂದ, ಶನಿಯ ಒಂದು ಮಾಯ ಮಾಯದಿಂದಾಗಿ ಅಲ್ಲಿ ಹಾಲೂರಿಕೆಯು ಅಲ್ಲಿಟ್ಟಂಥ ಒಂದು ಮುತ್ತಿನ ಹಾರ ಅಲ್ಲಿರುವಂಥ ಒಂದು ಮರದ ಗೊಂಬೆ, ಆ ಮರದ ಗೊಂಬೆ ತಿಂತದೆ. ಅಂದರೆ ಶನಿಯ ಪ್ರಭಾವದಿಂದಾಗಿ ಅದನ್ನು ವಿಕ್ರಮಾದಿತ್ಯನು ನೋಡ್ತಾ ಇದ್ದಾಗ ಅದು ಒಂದೊಂದೇ ಮುತ್ತಿನ ಹಾರವನ್ನು ತಿಂದು ಅಲ್ಲಿ ಮುತ್ತಿನ ಹಾರ ಇರುವುದಿಲ್ಲ. ಕೊನೆಗೆ ನಂದಿ ಶೆಟ್ಟಿ ಇದನ್ನು ವಿಭಾಕರನೇ ಕದ್ದಿದ್ದಾನೆ ಅಂತೇಳಿ ತಿಳಿ ತಿಳಿದು ಅವನನ್ನು ಬಾಯಿ ಬಿಡಿಸ್ತಾನೆ. ಆದರೂ ವಿಭಾಕರ ನಾನು ತಂದದೇ ತೆಗೆಯಲಿಲ್ಲ ಅಂತ ಹೇಳ್ತಾನೆ. ಅಷ್ಟಾಗುವಾಗ ಅವನನ್ನು ಕಟ್ಟಿಕೊಂಡು ಅಲ್ಲಿಯ ಸಾಮಂತ ರಾಜ ಚಂದ್ರಸೇನ ಎಂಬಂಥ ಒಬ್ಬ ಅರಸ, ವಿಕ್ರಮಾದಿತ್ಯನ ಸಾಮಂತ ಅವ, ಇಲ್ಲಿ ಅವನು ಸಾಮಂತ ಅರಸನಾಗಿದ್ದಾನೆ. ಅಲ್ಲಿಗೆ ಹಗ್ಗದಿಂದ ಕಟ್ಟಿಕೊಂಡು ಚಂದ್ರಸೇನಲ್ಲಿ ವಿಷಯ ದೂರ್ತಾನೆ. ಹೀಗೀಗೆ ಸ್ವಾಮಿ, ನಾನು ಇವನಿಗೆ ಪಾಪ ಪುಣ್ಯ ಅಂತ ಎಣಿಸಿ ಮನೆಗೆ ತಂದು ಊಟ ಮಾ ಊಟ ಹಾಕಿದೆ, ಊಟ ಹಾಕಿದ್ದಕ್ಕೆ ಇವನು ನನ್ನ ಮಗಳ ರತ್ನ ಮುತ್ತಿನ ಹಾರವನ್ನು ಕದ್ದಿದ್ದಾನೆ, ಎಷ್ಟು ಹೇಳಿದರೂ ನಾನು ಕದ್ದಿಲ್ಲ ಅಂತ ಹೇಳ್ತಾ ಇದ್ದಾನೆ, ನನಗೆ ನೀವು ನ್ಯಾಯ ತೆಗೆಸಿಕೊಡಬೇಕು. ಆವಾಗ ಚಂದ್ರಸೇನ ಹೇಳ್ತಾರೆ, ಶೆಟ್ರೇ ಆಯಿತು, ನಿಮ್ಮ ನೀವು ಹೇಳಿದೆಲ್ಲವನ್ನು ನನಗೆ ನನ್ನ ಗಮನಕ್ಕೆ ಬಂತು, ಇವನನ್ನು ನಾನು ವಿಚಾರಣೆ ಮಾಡ್ತೇನೆ, ನೀವಿನ್ನು ಮನೆಗೆ ಹೋಗಿ. ಅಷ್ಟಾಗುವಾಗ ತೆಕ್ಕಟ್ಟೆಯವರು ಹೋಗುದಿಲ್ಲ, ಅಲ್ಲೇ ನಿಲ್ತಾರೆ. ಹಾಗೂ ಪುನಃ ಚಂದ್ರಸೇನ, ಶೆಟ್ರೆ ವಿಷಯ ಗೊತ್ತಾಯಿತು, ನೀವು ಮನೆಗೆ ಹೋಗಿ, ನಾನು ವಿಚಾರಣೆ ಮಾಡ್ತೇನೆ. ಆಗ ಇವರು ನಂದ್ ಇವರು ನಂದಿ ಶೆಟ್ಟಿಯಾಗಿ ತೆಕ್ಕಟ್ಟೆಯವರು, ಮಹಾಪ್ರಭು ವಿಚಾರಣೆ ನೀವು ಮಾಡ್ತೀರಿ, ನನಗೆ ಧೈರ್ಯ ಉಂಟು ನಿಮ್ಮ ಮೇಲೆ, ನಿಮ್ಮ ನೀವು ಅಷ್ಟು ನ್ಯಾಯಪರರು, ಆದರೆ ಇಲ್ಲಿ ವಿಷಯ ಅಂತ ಗೊತ್ತುಂಟಾ, ಈಗ ಅವನಿಗೆ ಆ ಕಟ್ಟಿದಂಥ ಹಗ್ಗ ನಂದು, ಅದು ಹಗ್ಗ ಕೊಟ್ಟರೆ ಅನ್ಕೊಂಡು ಹೋಗಿ ಮನೆಗೆ ಹೋಗ್ತಾನೆ. ಅಂದರೆ ಒಂದು ಹಗ್ಗದ ಮೇಲೆಯೂ ಒಂದು ಆಸೆ, ಅಂದರೆ ಅಷ್ಟು ಜಿಪುಣತನವನ್ನು ನಾವು ಪರಾಕಾಷ್ಠೆ ಏನುಂಟೋ ಅದನ್ನು ಅವರು ತೆಕ್ಕಟ್ಟೆಯವರು ಹೇಳುವಂಥ ಒಂದು ಶೈಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳನ್ನು ಹೇಳ್ತೇನೆ.